ಹಾಯ್, ನನ್ನ ಹೆಸರು ಶ್ರೇಯಸ್ ಅಂತ ಹೇಳ್ಬಿಟ್ಟು. ನಾನು ಕರ್ನಾಟಕದಿಂದ ದಾವಣಗೆರೆ ಡಿಸ್ಟಿಕ್ ಇಂದ ಬಂದಿದ್ದೀನಿ ಸೇಲಂಗೆ. ಇಲ್ಲಿ ಏನಕ್ಕೆ ಬಂದಿದ್ದೀನಿ ಅಂದ್ರೆ ವೀಡಿಯೋ ಎಡಿಟಿಂಗ್ ಕಲಿಯಕ್ಕೆ ಬಂದಿದ್ದೀನಿ. ಈ ವೀಡಿಯೋ ಎಡಿಟಿಂಗ್ ಇನ್ಸ್ಟಿಟ್ಯೂಟ್ ನೇಮ್ ಏನ್ ಬಂದ್ಬಿಟ್ಟು FGI Academy ಅಂತ ಹೇಳ್ಬಿಟ್ಟು. ಈ ಅಕಾಡೆಮಿಗೆ ನಾನು ಹೇಗ್ ಬಂದೆ ಅಂತ ಅಂದ್ರೆ, ಫೇಸ್ಬುಕ್ ಅಲ್ಲಿ ನನಗೆ ಆಡ್ ಬಂದಿತ್ತು. ಆಡ್ ನೋಡಿದೆ ನಾನು. ಕನ್ನಡ ವೀಡಿಯೋ ಎಡಿಟಿಂಗ್ ನಾವು ಮಾಡ್ತಾ ಇದೀವಿ, ಬೇಕಿದ್ರೆ ಬಂದು ಜಾಯ್ನ್ ಆಗ್ಬೋದು ಅಂತ. ಬ್ಯಾಚ್ಗೆ ಬಂದೆ. ಬ್ಯಾಚ್ ಅಲ್ಲಿ ಬಂದೆ, ಚೆನ್ನಾಗಿತ್ತು. ಟೀಚಿಂಗ್ ಎಲ್ಲ ಸೂಪರ್ ಆಗಿದೆ ಜಗದೀಶ್ ಸರ್ದು. ಆಮೇಲೆ ನಮಗೆ ಏನೇನ್ ಹೇಳ್ಕೊಟ್ರು ಅಂತ ಬಂದ್ರೆ, ನಮಗೆ videoediting ಅಲ್ಲಿ ಬೇಸಿಕ್ ಇಂದ ಒಂದು ಅಡ್ವಾನ್ಸ್ ಲೆವೆಲ್ಗೆ ನಮ್ಗೆ ಏನ್ ಬೇಕು ಪ್ರತಿಯೊಂದು ಹೇಳ್ಕೊಟ್ಟಿದ್ದಾರೆ ಅವರು. Premiere Pro, After Effect, DaVinci ಬಗ್ಗೆ ಬೇಸಿಕ್, ಮತ್ತೆ ಅದ್ರ ಜೊತೆ AI ಕೂಡ ಹೇಳ್ಕೊಟ್ಟಿದ್ದಾರೆ. AI ಜನರೇಟಿವ್ಸ್ ಆಗಿರ್ಬೋದು ಅಥವಾ AI ಅದಾದ ಸಾಫ್ಟ್ವೇರ್ಸ್ ಇದೆ, AI websites ಇದೆ, ಪ್ರತಿಯೊಂದು ಹೇಳಿದ್ದಾರೆ. ಆಮೇಲೆ ಯೂಟ್ಯೂಬ್ ಸ್ಟ್ರೀಮಿಂಗ್ ಹೆಂಗ್ ಮಾಡೋದು, ನಾವ್ ಎಷ್ಟೇ ಸಲ ಡೌಟ್ ಕೇಳಿದ್ರು ನಮಗೆ ಡೌಟಿಗೆ ನಾವು ಇಲ್ಲ ಅಂತ ಅಂದಿಲ್ಲ ಅವರು. ಪ್ರತಿ ಸಲ ನಾನು ಏನೇ ಒಂದು ಡೌಟ್ ಬಂತ ಮತ್ತೆ ಕೇಳಿದ್ರು ಅಷ್ಟೇ ಕ್ಲಿಯರ್ ಆಗಿ, ಅಷ್ಟೇ ಡಿಸಿಪ್ಲಿನ್ ಆಗಿ ತಾವು ಕನ್ನಡದಲ್ಲೇ ಹೇಳ್ಕೊಟ್ಟಿದ್ದಾರೆ. ಈಗ ಹಂಗಾಗಿ ನಮಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಇಲ್ಲಿ. ನೀವು ಬೇಕಾದ್ರೆ ಬಂದು ಜಾಯ್ನ್ ಆಗ್ಬೋದು. ನಿಮಗೂ ಯಾವುದೇ ರೀತಿ ಭಯ ಇಲ್ಲ. ಇರೋಕು ರೂಮ್ ಕೂಡ ತುಂಬಾ ಚೆನ್ನಾಗಿದೆ. ಆಮೇಲೆ ನಿಮಗೆ ಫುಡ್ ಫೆಸಿಲಿಟಿಗೆ ನಿಮಗೆಲ್ಲ ಗೊತ್ತಾಗಲ್ಲ ಅಂದ್ರೆ ಅದು ಕೂಡ ಮಾಡ್ಕೊಡ್ತಾರೆ. ನಿಮಗೆ ಬೇಡ, ನಾನೇ ಹೊರಗೆ ಹೋಗ್ತೀನಿ, ಅದು ಆಪ್ಷನ್ ಇದೆ. ನಿಮಗೆ ಏನು ಎಲ್ಲ ಆಪ್ಷನ್ ಇದೆ. ಯಾವ ಲೆವೆಲ್ಗೆ ಅಂದ್ರೆ ಫುಲ್ ಕಂಪ್ಲೀಟ್ ಫ್ರೀಡಮ್ ಇದೆ. ಆದ್ರೆ ಏನಂದ್ರೆ ಬರ್ಬೇಕಾದ್ರೆ ನೀವು ಬೆಟರ್ ಒಂದು ಲ್ಯಾಪ್ಟಾಪ್ ತಗೊಂಡ್ರೆ ಬೆಟರ್. ಇಲ್ಲಾಂದ್ರೆ ಇಲ್ಲೂ ಸರ್ದು ಇದೆ. ನೀವು ತಂದ್ರೆ ಪರ್ಸನಲಿ ಎಕ್ಸ್ಟ್ರಾ ಹಾರ್ಡ್ ವರ್ಕ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಸೊ ಇವತ್ತು ನಮ್ಮ ಕೊನೆ ದಿನ. ಸೊ ನಾವು feedback ಕೊಡೋಣ ಅಂತ ಹೇಳಿ ಇವತ್ತು ಲಾಸ್ಟ್ ಮಾಡ್ತಾ ಇದ್ವಿ. ನಾನು ಇವತ್ತು ಊರಿಗೆ ಹೋಗ್ತಾ ಇದೀನಿ. ಸೊ ನಾನು ನೆಕ್ಸ್ಟ್ ಪ್ರಾಕ್ಟೀಸ್ ಮಾಡಿ ಮತ್ತೆ ನಂದು ನೆಕ್ಸ್ಟ್ ನಂದು ಒಂದು ಪ್ರಾಜೆಕ್ಟ್ ಯಾವ್ದಾದ್ರು ಈ ಸರ್ ಹೇಳ್ಕೊಟ್ಟಿರೋದ್ರ ಮೇಲೆ ಒಂದು ಮಾಡಿ ನಾನು ಅವರಿಗೆ ಮತ್ತೆ ಬಂದು ಪ್ರೆಸೆಂಟ್ ಮಾಡ್ತೀನಿ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಸೊ ಏನಾದ್ರು ಕರೆಕ್ಷನ್ ಇದ್ರೆ, ಅವ್ರು ಮತ್ತೆ ಇನ್ನೂ ಪ್ರಾಬ್ಲಮ್ ಇದ್ರೆ ಮತ್ತೆ ಹೇಳ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವ್ ಏನೇ ಸಮಸ್ಯೆ ಆಗಿದ್ರು ಫೋನ್ ಕಾಂಟ್ಯಾಕ್ಟ್ ಅಲ್ಲಿ ಓಕೆ, ಇಲ್ಲಾಂದ್ರೆ ಎನಿ ಡೆಸ್ಕ್ ಆಗಿ ನಮಗೆ ಹೇಳ್ಕೊಡ್ತೀನಿ ಅಂದಿದ್ದಾರೆ. ಯಾವ್ದ್ರಲ್ಲಾರು ಎಲ್ಲದಕ್ಕೂ ಏನು ತೊಂದರೆ ಮಾಡಿಲ್ಲ ಅವರು. FGI ಅಕಾಡೆಮಿಗೆ ನನ್ನ ಧನ್ಯವಾದಗಳು ಹಾಗೂ ಜಗದೀಶನ್ ಸರ್ಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ನಮಸ್ಕಾರ.